ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ ಸ್ಯಾಂಡಲ್ವುಡ್ಗೆ ನಿಮಗೆಲ್ಲ ಸ್ವಾಗತ. ಫೈನಲ್ಸ್ಗೆ ಒಬ್ಬರನ್ನ ಆಯ್ಕೆ ಮಾಡೋ ಟಾಸ್ಕ್ ವಿವಾದಕ್ಕೆ ಸಿಲುಕಿ ನಿಂತು ಹೇಗೆ ಮುನ್ನಡೆಸಬೇಕು ಅಂತ ಉಸ್ತುವಾರಿಗಳಿಗೆ ಬಿಗ್ ಬಾಸ್ ಎಲ್ಲ ರೀತಿಯ ಹಿಂಟ್ಗಳನ್ನು ಕೊಟ್ಟು ಸಾಕಷ್ಟು ಸಮಯಾವಕಾಶ ಕೊಟ್ಟ ಮೇಲೂ ಕೂಡ ನಿರ್ಧಾರಕ್ಕೆ ಬರದೇ ಇದ್ದಾಗ ಟಾಸ್ಕ್ನ ರದ್ದು ಮಾಡಿದ್ರು. ಇನ್ನು ಫೈನಲ್ಸ್ ಟಾಸ್ಕ್ ಮುಗಿದು ಮನೆ ರಣರಂಗ ಆಗಿರಬೇಕಾದ್ರೇ ಬಿಗ್ ಬಾಸ್ ನಾಮಿನೇಷನ್ಸ್ ಪ್ರಕ್ರಿಯೆ ಶುರು ಮಾಡೋಕ್ಕೆ ಹೇಳಿದ್ರು. ಇದರಲ್ಲಿ ದೊಡ್ಡ ಟ್ವಿಸ್ಟ್ ಕೂಡ ಇತ್ತು. ಫೈನಲ್ಸ್ಗೆ ಯಾರು ಆಯ್ಕೆ ಆಗದ ಕಾರಣ ಆಯ್ಕೆ ಆಗಬಹುದಾಗಿದ್ದ ಸದಸ್ಯನಿಗೆ ಸಿಗಬಹುದಾಗಿದ್ದಂತಹ ಇಮ್ಯುನಿಟಿ ಕಳ್ಕೊಂಡ್ರು ಅಂತ ಹೇಳಿ ಪ್ರತಿಯೊಬ್ಬರು ಕೂಡ ಒಬ್ಬ ಒಂಟಿ ಒಬ್ಬ ಜಂಟಿಯನ್ನ ನಾಮಿನೇಟ್ ಮಾಡೋಕೆ ಹೇಳಿದ್ರು. ಎಲ್ಲರ ಆಯ್ಕೆ ಮೇರೆಗೆ ಈ ವಾರ ಮನೆಯಿಂದ ಹೊರಗೆ ಹೋಗೋಕೆ ಆಯ್ಕೆಯಾದ ಒಂಟಿಗಳು ಅಂದ್ರೆ ಕಾಕ್ರೋಚ್ ಮತ್ತು ಧನುಷ್. ಇನ್ನು ಕಾಕ್ರೋಚ್ ಸುಧಿ ಅವರು ಧನುಷ್ ಅವರನ್ನ ನಾಮಿನೇಟ್ ಮಾಡಬೇಕಾದ್ರೆ ತಮ್ಗೆ ಆಟದ ರೂಲ್ಸ್ ಗೊತ್ತಿತ್ತು, ಟೇಪ್ ಇಟ್ಕೊಂಡೇ ಬೆಳೆದೋನ್ ನಾನು ಅಂತ ಇಂಚು ಅಡಿ ಲೆಕ್ಕಾಚಾರ ಹೇಳಿ ಉಳಿದ ಬಿಲ್ಲೆಗಳನ್ನ ಜೋಡಿಸಿದ್ರೆ ಅದು ಸರಿಗೆ ಲೈನ್ಗೆ ಬಂದು ನಿಂತ್ಕೋತಾ ಇತ್ತು, ನಾನು ಬೇಕು ಅಂತಾನೆ ಆಟ ಮುಗಿಸಿರ್ಲಿಲ್ಲ, ಬೇಕು ಅಂತ ಗೊತ್ತಾಗದೇ ಇರಲಿ ಅಂತ ಮೊದಲ 5 ಬಿಲ್ಲೆಗಳನ್ನ ಹಾಗಿಟ್ಟಿದ್ದೆ, ಅದನ್ನ ಸ್ಟ್ರಾಟಜಿ ನಂಗೆ ಗೊತ್ತಿತ್ತು, ಧನುಷ್ ಅವರು ಬಿಲ್ಲೆ ಜೋಡಿಸಿರೋದು ತಳ್ಳಿದ್ರೆ ಅದು ಫೇಲ್ ಆಗುತ್ತೆ ಅಂತ ಹೇಳಿದ್ದು, ಚಾನ್ಸ್ ಸಿಕ್ತು ಅಂತ ಕಾಕ್ರೋಚ್ ಅವರು ಭಯಂಕರ ಪುಂಗುದ್ರು ಅಂತ ಅನ್ನಿಸ್ತು ವೀಕ್ಷಕರಿಗೆ. ಇದಾದ ಮೇಲೆ ಜಂಟಿಯಲ್ಲಿ ಕಾವ್ಯ ಮತ್ತು ಗಿಲ್ಲಿನ ನಾಮಿನೇಟ್ ಮಾಡಿ ಕಾವ್ಯ ಅವ್ರ ಮೇಲೆ ದಾಳಿ ಮುಂದುವರಿಸಿದ್ರು. ಕಾವ್ಯ ಅವರು ನಾನು ಬಿಗ್ ಬಾಸ್ನ ಕೇಳು ಕೇಳು ಅಂದರು, ಒಂದೇ ಕಡೆ ಸಪೋರ್ಟ್ ಮಾಡಿದ್ರು, ಮಾತಾಡೋಕ್ಕೆ ಅವಕಾಶ ಕೊಡದೆ ಟೈಮ್ ಲಾಗ್ ಮಾಡಿಬಿಟ್ರು, ಸುಮ್ಮನೆ ಕಿರ್ಚಾಡ್ತಾ ಇದ್ರು, ನನಗೆ ರೂಲ್ಸ್ ಗೊತ್ತಿರಲಿಲ್ಲ ಅಂತ ನಿಮ್ಗೆ ಯಾರು ಹೇಳಿದ್ರು, ಉಸ್ತುವಾರಿ ಮಾಡೋಕ್ಕೆ ಗೊತ್ತಿಲ್ಲ ಅಂದರೆ ಒಪ್ಕೊಳ್ಳಿ, ನಮಗೆ ಯೋಗ್ಯತೆ ಇಲ್ಲ, ಕೆಲಸ ಗೊತ್ತಿಲ್ಲ ಅಂತ, ಉಸ್ತುವಾರಿ ಏನು ಅಂತ ತಿಳ್ಕೊಳ್ಳಿ, ಇಲ್ಲ ಅಂದರೆ ಕೆಲಸ ಗೊತ್ತಿರೋರಿಗೆ ಬಿಟ್ಕೊಡಿ, ಸೈಡಲ್ಲಿ ಟಾಯ್ಲೆಟ್ ತೊಳ್ಕೊಂಡು ಕೂತ್ಕೊಂಡ್ಬಿಡಿ, ಸ್ಕೂಲ್ ಮುಗಿಸ್ಕೊಂಡು ಯೂನಿಫಾರ್ಮ್ ಬಿಚ್ಚಿಟ್ಟು ಡ್ರೆಸ್ ಹಾಕ್ಕೊಂಡು ಬಂದ್ಬಿಡೋದಲ್ಲ ಅಂತ ಫುಲ್ ಮಾಸ್ ಡೈಲಾಗ್ ಹೊಡೆದ್ರು ಕಾಕ್ರೋಚ್ ಸುಧಿ ಅವರು. ಈ ಟಾಸ್ಕ್ನಲ್ಲಿ 3 ಜನ ಉಸ್ತುವಾರಿಗಳ ಕೆಲಸ ಕಳಪೆ ಆಗಿತ್ತು ಅನ್ನೋದ್ರಲ್ಲಿ ಯಾವ ಅನುಮಾನ ಇರಲಿಲ್ಲ. ಆದರೆ ಕಾಕ್ರೋಚ್ ಅವರು ಅಷ್ಟು ರೂಲ್ಸ್ ಗೊತ್ತಿದ್ರೆ ಅದನ್ನೆಲ್ಲ ಚರ್ಚೆ ನಡೆಯೋ ಸಮಯನೇ ಯಾಕೆ ಹೇಳಲಿಲ್ಲ ಅನ್ನೋದೇ $1 ಮಿಲಿಯನ್ ಪ್ರಶ್ನೆ. ಇದನ್ನೇ ಕಾವ್ಯ ಅವರು ಕೂಡ ಕಾಕ್ರೋಚ್ ಅವ್ರನ್ನ ನಾಮಿನೇಟ್ ಮಾಡಬೇಕಾದ್ರೆ ಸರಿಯಾಗಿ ಹೇಳಿದ್ರು. ಇಲ್ಲಿ ಬಿಗ್ ಬಾಸ್ ಆಟನ ನಿಲ್ಲಿಸಿ ಯಾಕೆ ರೂಲ್ಸ್ ಬ್ರೇಕ್ ಆಗಿದೆ ಅಂತ ಹೇಳಿ ಆಟನ ಇರೋ ಸ್ಪರ್ಧಿಗಳ ಜೊತೆ ಮುಂದುವರಿಸಬೇಕು ಅಂತ ಹೇಳಿರೋದನ್ನ ಚೆನ್ನಾಗಿ ಕ್ಯಾಚ್ ಮಾಡಿಕೊಂಡ ಕಾಕ್ರೋಚ್ ತಮಗೆಲ್ಲ ಮುಂಚೆನೇ ಗೊತ್ತಿತ್ತು ಅಂತ ತೋರಿಸ್ಕೊಳ್ಳೋಕ್ಕೆ ಹೇಳಿದ ಸ್ಟೋರಿ ಮಾತ್ರ ಕಳೆದ ಸೀಸನ್ನಲ್ಲಿ ಚೈತ್ರ ಅವರು ಹಾಸ್ಪಿಟಲಿಂದ ವಾಪಸ್ ಬಂದಾಗ ಬಿಟ್ಟ ಸ್ಟೋರಿಗಿಂತ ಏನು ಕಮ್ಮಿ ಇರಲಿಲ್ಲ. ಹೌದು, ಕಾಕ್ರೋಚ್ ಅವರಿಗೆ ಒಂದು ಅವಕಾಶ ಸಿಗೋ ಸಾಧ್ಯತೆ ಇತ್ತು. ಧನುಷ್ ಅವರು ಬಿಗ್ ಬಾಸ್ ರೂಲ್ಸ್ನ ಅಷ್ಟು ಚೆನ್ನಾಗಿ ಹೇಳಿದ ಮೇಲೂ ಅಷ್ಟೊಂದು ಗಲಾಟೆ ಮಾಡಬಾರ್ದಾಗಿತ್ತು. ಆದರೆ ಹಾಗಂತ ಕಾಕ್ರೋಚ್ ಅವರು ಇದರಿಂದ ಅವ್ರಿಗೇನೋ ದೊಡ್ಡ ಅನ್ಯಾಯ ಆಗಿಬಿಟ್ಟಿದೆ ಅಂತ ಧನುಷ್ ಮತ್ತು ಕಾವ್ಯ ಅವ್ರ ಮೇಲೆ ಅಷ್ಟು ದಾಳಿ ಮಾಡುವ ಅಗತ್ಯ ಇರಲಿಲ್ಲ. ಧನುಷ್ ಅವರು ತಮ್ಮ ಕಾಕ್ರೋಚ್ ಅವ್ರನ್ನ ನಾಮಿನೇಟ್ ಮಾಡಬೇಕಾದ್ರೆ ಕಾಕ್ರೋಚ್ ಅವರು ಹೇಳೋದ ಕತೆ ನಂಬಕ್ಕೆ ಇಲ್ಲಿ ಯಾರು ದಡ್ರಿಲ್ಲ ಅಂದಿದ್ದು ಸಖತ್ತಾಗಿತ್ತು. ಸುದಿ ಅವರು ನಿಂತಲ್ಲೇ ಕಟ್ಟಿದ 120 ಇಂಚು 10 ಅಡಿ ಕತೆನ ಆಮೇಲೆ ಅಶ್ವಿನಿ ಗೌಡ ಅವರು ಕೂಡ ರೂಲ್ ಬುಕ್ ಸಮೇತವಾಗಿ ಟಾಸ್ಕ್ ಉಪಯೋಗಿಸಿದ ಪ್ರಾಪರ್ಟಿ ಮುಂದೆ ಅವ್ರನ್ನೇ ನಿಲ್ಲಿಸಿ ವಿವರಿಸಿ ಹೇಳಿ ಅವ್ರು ಬಿಟ್ಟು ಪುಂಗಿ ಎಷ್ಟು ಹಾಸ್ಯಾಸ್ಪದವಾಗಿತ್ತು ಅನ್ನೋದನ್ನ ತೋರಿಸ್ಕೊಟ್ರು.